ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ನಾಯಕರ ಹಿತರಕ್ಷಣಾ ವೇದಿಕೆ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ರಾಜ್ಯಾಧ್ಯಕ್ಷರಾದ ದ್ಯಾವಪ್ಪ ನಾಯಕ ಅವರು ಮಾತನಾಡಿ, ರಾಜ್ಯದಲ್ಲಿ ಸಮುದಾಯವು ಸುಮಾರು ಅರವತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವ ಒಂದು ಪ್ರಬಲ ಸಮುದಾಯವಾಗಿದ್ದು ರಾಜ್ಯದಲ್ಲಿ ನಾಲ್ಕನೆಯ ಸ್ಥಾನದಲ್ಲಿರುವ ಜನಾಂಗವಾಗಿರುತ್ತದೆ. ಆದರೆ ಪ್ರಸ್ತುತ ನಮ್ಮ ಜನಾಂಗದ ರಾಜಕೀಯ ಮುಖಂಡರ ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡುವ ಮೂಲಕ ತೇಜೋವಧೆ ಮಾಡುತ್ತಿರುವುದು ಖಂಡನಾರ್ಹ ಎಂದು ತಿಳಿಸಿದರು.
ರಾಜ್ಯದಲ್ಲಿ ನಮ್ಮ ವಾಲ್ಮೀಕಿ ನಾಯಕ ಸಮುದಾಯ ಒಂದು ಪ್ರಬಲವಾದಂಥ ಸಮುದಾಯ. ಸುಮಾರು ಅರವತ್ತು ಲಕ್ಷ ಜನಸಂಖ್ಯೆಯನ್ನ ಹೊಂದಿರುವಂಥ ಈ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಯಾವುದೇ ಸರ್ಕಾರ ಈ ರಾಜ್ಯದಲ್ಲಿ ಸ್ಥಾಪನೆ ಆಗಬೇಕಾದ್ರೆ ನಮ್ಮ ಸಮುದಾಯದ ಪಾತ್ರ ಬಹಳ ಮುಖ್ಯ. ಅಂಥ ಸಮುದಾಯಕ್ಕೆ ಯಾವುದೇ ಪಕ್ಷದವರು ಕೂಡ ಸರಿಯಾಗಿ ರಾಜಕೀಯ ಪ್ರಾತಿನಿಧ್ಯವನ್ನು ನೀಡ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಈ ರಾಜ್ಯದಲ್ಲಿ ಕಳೆದ ಸರ್ಕಾರ, ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬರೋಕ್ಕೆ ಪ್ರಮುಖ ಕಾರಣ ರಮೇಶ್ ಜಾರಕಿಹೊಳಿ ಅವರು. ರಮೇಶ್ ಜಾರಕಿಹೊಳಿ ಅವರು ಬಂದ ನಂತರ, ಹದಿನೆಂಟು ಜನ ಕರ್ಕೊಂಡ್ಬಂದ ನಂತರ ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಯ್ತು. ಆದ್ರೆ ರಚನೆಯಾದ ನಂತರ ಅವರನ್ನ ಸಚಿವ ಸ್ಥಾನದಿಂದ ಕಿತ್ತಾಕುವಂತ ಪ್ರಯತ್ನ ನಡೆದು ಇಲ್ಲ ಸಲ್ಲದ ಆರೋಪಗಳನ್ನು ಹೇರಿ ಸಚಿವ ಸ್ಥಾನದಿಂದ ರಾಜೀನಾಮೆಯನ್ನ ಕೊಡ್ಸಿದ್ರು. ಇದು ಮೊದಲನೇದು. ಎರಡನೇದು, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಶ್ರೀರಾಮುಲು ಅವರನ್ನು ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ರು. ಅವ್ರು ಉಪಮುಖ್ಯಮಂತ್ರಿ ಮಾಡೋದ್ರಲ್ಲಿ ಒಳ್ಳೆ ಸ್ಥಾನವನ್ನೇ ಕೊಡ್ಲಿಲ್ಲ. ಎಲ್ಲ ರಾಜಕೀಯ ಕುತಂತ್ರ, ನಮ್ಮ ರಾಜ ನಮ್ಮ ಜನಾಂಗದ ರಾಜಕೀಯ ಮುಖಂಡರನ್ನ ತುಳಿಯುವ ಪ್ರಯತ್ನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಜೊತೆಗೆ ಈಗ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಅದರಲ್ಲಿ ಹದಿನೈದು ಜನ ಶಾಸಕರು ನಮ್ಮ ಸಮುದಾಯದವರು ಕಾಂಗ್ರೆಸ್ ಪಕ್ಷದಲ್ಲಿ ಆಯ್ಕೆಯಾಗವ್ರೆ.
ಆದ್ರೂ ಕೂಡ ಇಲ್ಲ ಸಲ್ಲದ ಆರೋಪ ಮಾಡಿ ಕುತಂತ್ರ ಮಾಡಿ ನಾಗೇಂದ್ರ ಅವ್ರನ್ನ ಸಚಿವ ಸ್ಥಾನದಿಂದ ಕಿತ್ತಾಕಿದ್ರು. ಇದು ಒಂದು ನಮ್ಮ ಸಮಾಜಕ್ಕೆ ದೊಡ್ಡ ಅನ್ಯಾಯ. ಈಗ ಪ್ರಸ್ತುತ ನೀವು ವಿದ್ಯಮಾನಗಳಲ್ಲಿ ನಡೀತಾ ಇರೋದನ್ನ ನೋಡಿದ್ದೀರಿ. ಇಲ್ಲ ಸಲ್ಲದ ಆರೋಪ ಮಾಡಿ ಕೆಲವು ಕುತಂತ್ರಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಕ್ಕೆ ಕೆ ಎನ್ ರಾಜಣ್ಣ ಮೇಲೆ ಈಗ ಆರೋಪಗಳನ್ನು ಮಾಡ್ತಾವ್ರೆ. ಆರೋಪ ಮಾಡ್ತಾ ಇರೋ ಉದ್ದೇಶ ಏನು ಅಂದ್ರೆ ಅವ್ರ ಸಚಿವ ಸ್ಥಾನದಿಂದ ತೆಗ್ದಾಕ್ಬೇಕು ಅನ್ನೋ ಉದ್ದೇಶ ಇರ್ಬೋದು. ಜೊತೆಗೆ ಅವರು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ ನಾನು ನಿಭಾಯಿಸ್ತೀನಿ ಅಂತ ಹೇಳಿಕೆಯನ್ನ ಕೊಟ್ರಲ್ಲ, ಅದನ್ನ ಅದರಿಂದ ಅವರ ರಾಜಕೀಯ ಹಿನ್ನಡೆಯಾಗ್ಲಿ ಅನ್ನೋ ತರ ಕುತಂತ್ರವನ್ನ ಹೆಣಿತಾರೆ. ಯಾಕೆ ಹಂಗಾರೆ ನಮ್ಮ ಸಮುದಾಯದವ್ರಿಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಕ್ಕೆ ಒಂದ್ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನ ಅಲಂಕರಿಸಕ್ಕೆ ಯೋಗ್ಯತೆ ಇಲ್ವಾ? ಹಾಗಾರೆ ಶಕ್ತಿ ಇಲ್ವಾ? ಸಾಮರ್ಥ್ಯ ಇಲ್ವಾ? ಯಾಕೆ ಹೀಗೆ ಎಲ್ಲಾ ರಾಜಕೀಯ ಪಕ್ಷದವರು ನಮ್ಮ ಸಮುದಾಯದವ್ರನ್ನೇ ಟಾರ್ಗೆಟ್ ಮಾಡ್ತಾವ್ರೆ ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ. ಅವರು ಅಧಿಕಾರಕ್ಕೆ ಬರ್ಬೇಕಾದ್ರೆ ನಮ್ಮ ಸಮುದಾಯ ಶಾಸಕರು ಬೇಕು, ಅವ್ರು ಗೆಲ್ಬೇಕಾದ್ರೆ ನಮ್ಮ ಸಮುದಾಯದ ಓಟ್ ಬೇಕು, ಆಮೇಲೆ ನಮ್ಮ ಶಾಸಕರು ಬೇಕಾಗಿಲ್ಲ, ನಮ್ಮ ಸಮುದಾಯನೂ ಬೇಕಾಗಿಲ್ಲ. ಆದ್ರಿಂದ ಏನು ಈ ಕುತಂತ್ರಗಳನ್ನ ಮಾಡ್ತಾ ಇದ್ದೀರೋ ಇದನ್ನ ಇಲ್ಲಿಗೆ ಕೈ ಬಿಡ್ಬೇಕು. ನಾವು ಈ ಮೂಲಕ ಒತ್ತಾಯ ಪಡಿಸ್ತೇವೆ, ನೀವೇನಾದ್ರೂ ಈ ಕುತಂತ್ರಗಳನ್ನ ಇದೇ ರೀತಿ ಮುಂದುವರಿಸಿ ನಮ್ಮ ಸಮುದಾಯದ ರಾಜಕಾರಣಿಗಳನ್ನ ಕಡೆಗಣಿಸುವ ಪ್ರಯತ್ನವನ್ನ ಮಾಡಿದ್ರೆ ನಾವು ಸುಮ್ಮನೆ ಕೂರಲ್ಲ. ಈ ಸಮುದಾಯ ರಾಜ್ಯಾದ್ಯಂತ ತಮ್ಮ ವಿರುದ್ಧ ತಿರುಗು ಬೀಳ್ತದೆ, ಹೋರಾಟವನ್ನು ಹಮ್ಮಿಕೋತೀವಿ. ಆದ್ರಿಂದ ಇದು ಎಚ್ಚರಿಕೆ ಅಂತ ತಿಳಿದುಕೊಳ್ಳಿ. ನಿಮ್ಮ ಕುತಂತ್ರವನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಯಾರೇ ಆಗ್ಲಿ, ಎಲ್ಲಾ ಪಕ್ಷದವರು ಕೂಡ ನಮ್ಮ ಸಮುದಾಯ ರಾಜಕೀಯ ಮುಖಂಡರ ಮೇಲೆ ಕುತಂತ್ರ ಮಾಡ್ತಾವ್ರೆ, ಒಬ್ರು ಅಂತ ಹೇಳಂಗಿಲ್ಲ. ಯಾವ ನೀವೇ ನೀವೇ ಮಾಧ್ಯಮದವ್ರು ತೋರ್ತಾ ಇದ್ದೀರಲ್ಲ, ನಾವೇನ್ ಹೇಳ್ಬೇಕಾಗಿಲ್ಲ, ಪ್ರತಿನಿತ್ಯ ಮಾಧ್ಯಮದವರೇ ತೋರ್ತಾ ಇದ್ದೀರಿ ಏನು ವ್ಯವಸ್ಥೆ ನಡೀತಾ ಇದೆ, ಹೇಗ್ ನಡೀತಾ ಇದೆ ಅಂತ. ಈಗ ಅವರು ನಡೆಸ್ತಾ ಇರೋ ಕುತಂತ್ರಗಳು ನೋಡಿದ್ರೆ, ಅವ್ರು ಮಾಡ್ತಾ ಇರೋ ಈ ತೇಜೋವಧೆ ನೋಡಿದ್ರೆ, ಅಲ್ಪಸಂಖ್ಯಾತರು S C S T O B C ಅವರು ಯಾವುದೇ ಉನ್ನತ ರಾಜಕೀಯ ಅಧಿಕಾರಿಯನ್ನ ಪಡಿಬಾರ್ದು ಅನ್ನೋ ಉದ್ದೇಶ ಅವ್ರದ್ದು ಇರ್ಬೋದೇನೋ. ಈಗ ನಾವು ಕರೆ ಕೊಡೋದು ನೂರಕ್ಕೆ ನೂರು ಸತ್ಯ. ಕಾರಣ, ನಾವು ಈಗ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಅವ್ರ ಕುತಂತ್ರ ತೇಜೋವಧೆ ಮಾಡೋದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಅವರು ಸ್ವಾಭಿಮಾನದ ರಾಜಕಾರಣ ಮಾಡಕ್ಕೆ ಸಿದ್ಧವಿದ್ರೆ ಇವೆಲ್ಲಾನು ಬಿಡ್ಲಿ. ಇಲ್ಲ ಅವರು ನಮ್ಮ ಕುತಂತ್ರನೇ ಮುಂದುವರ್ಸ್ಕೊಂಡು ನಾವು ಬೇರೆಯವ್ರಿಗೆ ತೇಜೋವಧೆ ಮಾಡ್ತೀವಿ, ಅವ್ರನ್ನ ರಾಜಕೀಯವಾಗಿ ಹಾಳು ಮಾಡ್ತೀವಿ ಅನ್ನೋ ಪ್ರಯತ್ನವನ್ನ ಅವ್ರು ಮಾಡಿದ್ರೆ ಇಡೀ ಸಮುದಾಯ ರಾಜ್ಯಾದ್ಯಂತ ಹೋರಾಟ ಮಾಡ್ತದೆ. ಅದಕ್ಕೆಲ್ಲ ನಾವು ರೆಡಿ ಆಗ್ತೀವಿ. ಎಲ್ಲಾ ಸಮುದಾಯದಲ್ಲೂ ಮುಖಂಡತ್ವದ ಕೊರತೆ ಇದೆ. ಯಾವ ಸಮುದಾಯದಲ್ಲಿ ಒಬ್ಬ ಲೀಡರ್ನ ಒಪ್ಕೊಂಡಿದ್ದಾರೆ?
ಅದೇ ರೀತಿ ನಮ್ಮ ಸಮುದಾಯದ ಅವ್ರವ್ರ ಪಕ್ಷದಲ್ಲಿ ಅವ್ರವ್ರ ಮುಖಂಡರಾಗವ್ರೆ. ಅವ್ರವ್ರ ಪಕ್ಷ ಬಂದಾಗ ಅವ್ರ ಮುಖಂಡತ್ವ ಇಟ್ಕೊತಾರೆ, ಆಗ ಅದು ಕಾರ್ಯಗತ ಆಗೇ ಆಯ್ತದೆ. ಅದು ಮುಖಂಡರಿಗಂತೂ ಕೊರತೆ ಏನಿಲ್ಲ, ಮುಖಂಡರು ಜಾಸ್ತಿನೇ ಅವ್ರೆ. ಅವರ ಏಳಿಗೆಯನ್ನ ಸಹಿಸದೆ ಕುತಂತ್ರ ಮಾಡ್ತಾವ್ರ ಅಷ್ಟೇ ಇವರು. ಆದ್ರಿಂದ ಅವ್ರಿಗೆ ನಾವು ಎಚ್ಚರಿಕೆ ಕೊಡ್ತೀವಿ, ತಮ್ಮ ಕುತಂತ್ರವನ್ನ ಇಲ್ಲಿಗೆ ನಿಲ್ಸಿ ಅಂತ. ಜನರು ರಾಜಕೀಯ ವಿಚಾರದಲ್ಲಿ ಭಾಗವಹಿಸಕ್ ಆಗಲ್ಲ, ಯಾಕೆ ಅವರು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಭಾಗವಹಿಸಬಹುದೇ ಹೊರತು ರಾಜಕಾರಣದಲ್ಲಿ ಭಾಗವಹಿಸಕ್ಕೆ ಸಾಧ್ಯವಿಲ್ಲ. ನಾವೇ ಈ ರಾಜ್ಯದಲ್ಲಿ ಎಲ್ಲಾ ಸಂಘಟನೆಗಳನ್ನ ಸಭೆ ಕರೆದು ಸಂಘಟನೆ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ತೀರ್ಮಾನ ಕೈಗೊಂಡು ಈ ಸಮುದಾಯದವರ ವಿರುದ್ಧ ಯಾರೇ ಕುತಂತ್ರ ಮಾಡ್ಲಿ ಅವ್ರ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ತೀರ್ಮಾನ ಕೈಗೊಳ್ತೀವಿ. ದೇವಪ್ಪ ನಾಯ್ಕ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ನಾಯಕರ ಹಿತರಕ್ಷಣಾ ವೇದಿಕೆ.